ಯವ್ವ, ಹೋಳ್ಗೆ ಹಾಕೋಬೆ ಇನ್ನೊಂದು. ಐ ತಂಗಿ, ಹುರಕಿ ಹೋಳ್ಗೆ ಯಾವಾಗ ಮಾಡಿರಿವ? ಈಗ ಸಂಕ್ರಮಣ ಬಂತು, ಇವನ್ಯಾಕೆ ಮಾಡ್ಯಾರ ಈಗ? ಯವ್ವ, ನಮ್ಮ ಅತ್ತಿಗೆ ಹುರಕಿ ಹೋಳಿಗೆ ಅಂದ್ರೆ ಭಾಳ ಇಷ್ಟ ನೋಡ, ಅದಕ್ಕೆ ಬೇಕ್ ಬೇಕಂತ ಮಾಡಿಸ್ಕೊಂಡಾರು. ಜಗ್ಗಟ್ಟ ಮಾಡ್ಯಾರ ಗೊತ್ತನ. ನಾನು ಅಲ್ಲಿ ಊರಿಗೆ ಕಟ್ಕೊಂಡ್ ಬರಾಕ ಒಂದ್ ಡಬ್ಬಿ ತುಂಬಾ ತೆಗೆದಿಟ್ಟನ. ಅವ್ನ್ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಎಲ್ಲಿ ಬ್ಯಾಸತ್ತಾರೋ ಯಾರಿಗ್ ಗೊತ್ತ ನಮ್ಮ ಅತ್ತಿ. ಅಯ್ಯ, ಇರುವಾಕ್ ಬಿಡ್ಬೇಕಿಲ್ಲ ತಂಗಿ, ಪಾಪ ಬೇಕಂತ ಮಾಡಿಸ್ಕೊಂಡಾರು, ಎಲ್ಲ ನಮಗ್ ಕಟ್ಕೊಂಡ್ರ ಅವ್ರಿಗೆ ಬ್ಯಾಡನ. ಅಯ್ಯ, ಅದಾವ್ ಬಿಡ್ಬೆ. ಅಲ್ಲ, ಈ ಬುಟ್ಟಿ ತುಂಬಾ ಅದಾವು, ಇವನ್ನ ತಿನ್ಲ ಅವ್ರ ಮೊದಲ. ಅಲ್ಲ ತಂಗಿ, ಅವನು ಇಲ್ಲೇ ನಮ್ಗ ತಿನ್ನಾಕ ತಂದಿಯಲ್ಲ, ಹಂಗ ಮಾಡ್ಬೇಡವಾ, ಹೋಗ್ ನಿಮ್ಮ ಅತ್ತಿಗ್ ಬೇಕು ಇಟ್ ಬರೋಗ್ ಹೋಗ. ಅಯ್ಯ, ಇರ್ಲಿ ಬಿಡ್ಬೆ, ಒಂದ್ ತಗೊಂಡ್ ತಿಂದ್ರೆ ಏನಕ್ಕತಿ, ತಿನ್ ತಿನ್. ಅಂದ್ರೂ ಪಲ್ಯಗಳದು ಮಸ್ತ್ ಮಾಡಿ ಬಿಡ್ಬೆ, ಘನ ರುಚಿ ಆಗಿದಾವ್. ಹೆಸರು ಕಾಳು ಪಲ್ಯ ಅಂತೂ ಭಾರಿ ಅಂದ್ರೆ ಭಾರಿ ಆಗ್ಬಿಟ್ಟತ್ ನೋಡು. <laughs> ಚಲೋ ಆತ್ ಬಿಡುವ ತಂಗಿ. ಅಲ್ಲೇವಾ, ಪಾಪ ನಿಮ್ಮ ಅತ್ತಿನೂ ಕರಿಬೇಕಿಲ್ಲ, ಅವ್ರೊಬ್ರ ಅಲ್ಲೇ ಊಟ ಮಾಡೋದ್ಲೆ ಕುಂದ್ರದು, ನಾವಿಲ್ಲಿ ಊಟ ಮಾಡೋದು ಏನ್ ಚಂದ. ಅಯ್ಯ, ಕರದ್ನಲ್ ಬೇವ, ನೀನ್ ಮುಂದೆ ಕರದ್ನಲ್ಲ, ನಾವಲ್ಲೇ ನಾವಲ್ಲೇ ಅಂದ್ರ ನಾ ಏನ್ ಮಾಡ್ಲಿ, ಅದಕ್ಕ ಒಲ್ದರ ಅಲ್ಲೇ ಇರುವಾರ್ ಬಿಡಂತ ಬಿಟ್ ಬಂದ್ಬಿಟ್ನಿ. <laughs> ಆದ್ರೂ ತಂಗಿ ಇನ್ನೊಂದ್ಸಲ ಕರಿಬೇಕಾಗಿತ್ತನೋ ಪಾಪ. ಅಯ್ಯ ಸುಮ್ಮಿರ್ ಬೇವ ನೀ, ನಮ್ಮ ಅತ್ತಿಗೋ ಟೆಕ್ನಿಕ್ ಅದು ನಿನಗೆ ಅರ್ಥ ಆಗುದಿಲ್ಲ. ದಿನ ನಾ ಒಂದ್ ವೇಳೆ ನೆನಪು ಮಾಡಿ ಊಟಕ್ಕೆ ಕೊಡ್ದಕ್ಕನು 20 ಸಲ ಬೈತಾರ. 2 ಗಂಟೆ ಆತು ನನ್ನ ಸೊಸಿಗೆ ಊಟಕ್ಕೆ ಹಾಕು ಖಬರಿಲ್ಲ, ನಾನೇನು ಉಪವಾಸ ಕೊಲ್ಬೇಕು ಮಾಡ್ಯಾಳನ ಅಂತ ಒದ್ರ್ಯಾಡ್ತಿರ್ತಾರ ಬಾಗಿಲ್ ಕುಂತ್ಕೊಂಡ. ಇವತ್ತ ಬೀಗತಿ ಬಂದಾಳಲ್ಲ, ಬೀಗತಿ ಮುಂದ ಅವ್ರ ಜೋಡಿ ಊಟಕ್ಕೆ ಕುಂತ್ಕೊಂಡ್ರ ಅವ್ರಿಗೆ ಪ್ರೆಸ್ಟೀಜ್ ಕಮ್ಮಿ ಅಕ್ಕದ್ ಕಾಣಿಸ್ತತಿ, ಅದಕ್ಕೆ ನಾವಲ್ಲೇ ನಾವಲ್ಲೇ ಅಂತಾರ. ಅವಾಗ ನಾನು ನೀನು ಬರ್ರಿ ಬರ್ರಿ ಅಂತ ಕರಿಬೇಕು, ಅವಾಗ ಅವ್ರ ಪ್ರೆಸ್ಟೀಜು ಹೆಚ್ಚಕತಿ. ಅದಕ್ಕೆ ಹಂಗೆಲ್ಲ ನಾಟಕ ಮಾಡ್ತಾರೋ. ಸುಮ್ಮೀರ್ನಿ, ಹಿಂದಾಡೆ ಬಂದ ತಾವ ಉಂತಾರ. ಏನನ ಯವ್ವ, ಆದ್ರೂ ನಮ್ ಜೋಡಿ ಅಟ್ ಊಟ ಮಾಡಿದ್ರ ನಮಗೂ ಸಮಾಧಾನ ಆಕಿತ್ತನ್ನ. ಹ್ಮ್ ಹ್ಮ್ ಅವ್ರು ಊಟ ಮಾಡ್ತಾರೋ, ನೀ ಊಟ ಮಾಡ್ಬೆ. ತಾಟ್ ಮುಂದಿಟ್ಕೊಂಡ ಎದಕ್ ಮಾತಾಡತಿ, ನನ್ನೂ ಊಟ ಮಾಡಕ್ ಬಿಡುವಲ್ಲೆ. ರೊಟ್ಟಿ ತಿಂದ ಬಾಳೊತ್ತಾತು, ಬರ್ರಿ ಅತ್ತೀರಿ ಅಷ್ಟ್ರು ಕೂಡ ಊಟ ಮಾಡೋನು. ಅವ್ವ ಅಟ್ಟ ಹೆಂಗ್ ಉಣ್ಬೇಕ್ರಿ ಅಂತ ಒಂದ್ ಮಾತು ಇನ್ನೊಂದ್ ಮಾತು ಕರ್ದಿದ್ರ ಏನ್ ಗಂಟ್ ಖರ್ಚಾಕಿತ್ತನ ನನ್ನ ಸೊಸಿದ. ನೋಡ್, ಅವ್ರ ಅವು ಬಂದಾಳ ಅಂತ ಹೇಳಿ ಅವನ್ ಕರ್ಕೊಂಡ ಆರಾಮ್ ಇತ್ಲ ಗಾಳಿ ಕುತ್ಕೊಂಡ ಪತ್ತೆ ಬಡ್ಕೊಂತ ಊಟ ಮಾಡಕತ್ತಾಳ. ಆಕೆ ಹೋಗ್ಲಿ ಬಿಡ ನನ್ನ ಸೊಸಿ, ಅವ್ರವ್ವ ನಮ್ ಬೀಗ್ತಿ ನಮ್ಮ ವೈನಿ, ಅಕ್ಕಿಗೆರ ಗೊತ್ತಾಗ್ಬಾರ್ದು. ಬೀಗ್ರ ಮನಿಗ್ ಬಂದನು ಬೀಗ್ತಿನ್ ಕರ್ಕೊಂಡ್ ಚಂದಗೆ ಊಟ ಮಾಡ್ಬೇಕು, ಅದನ್ ಬಿಟ್ಕೊಟ್ಕಾರ ಅವ್ರನ್ನ ಬಿಟ್ಟು ಊಟ ಮಾಡಿರಿ ಏನ್ ಚಂದ ಅಂತ ಹೇಳಿ ಅವ್ರರ ಇನ್ನೊಂದ್ ಮಾತು ಕರಿಬಾರ್ದು ನನ್ನ. ಅವ್ರು ಕರೆದಿದ್ರ ಹೊಕ್ಕಿನ್ಯ. ಕೆಂಪು ಚಟ್ನಿ, ಬದ್ನಿಕಾಯಿ ಎಣ್ಗಾಯಿ ವಾಸನಿ ಇಲ್ಲಿ ತನಕ ಬರಾಕತೈತಿ ಘಮ ಘಮ ಅಂತೇಳಿ. ಯಾವಾಗ ಊಟ ಮಾಡ್ತಾನೋ ಅನ್ಸಾಕತೈತಿ. ಇವ್ರದ್ದು ಊಟ ಮುಗಿಬೇಕಲ್ಲ, ಆಮೇಲೆ ಹಗ್ರಕ್ಕ ಹೋಗಿ ಕುಂತ್ಕೊಂಡ್ ಊಟ ಮಾಡ್ಯಾರ ಬರ್ತಾನ. ಯವ್ವ ತಗೋಬೇ, ಇಲ್ಲಿ ಹುರಕ್ಕಿ ಹೋಳಿಗೆದಾವ ನೋಡ್ದ, ತಗೋ ಇವನು. ಆ ಒಂದ್ ಡಬ್ಬಿ ತುಂಬಾ ಕಟ್ಕೊಂಡದ್ದಲ್ದ ಮತ್ತಲ್ಲಿ ತಿನ್ನಾಕನು ಹುರಕ್ಕಿ ಹೋಳಿಗೆ ಹೋದಾಳನ. ಈಕೆ ನನಗೆ ತಿನ್ನಾಕೆ ಒಂದು ಹೋಳ್ಗಿ ಇಡಬಾರ್ದ ಅಂತ ಮಾಡ್ಯಾಳನು.
ಅಯ್ಯ, ಊಟ ಮಾಡ್ಬೇ ಯವ್ವ, ನೀ ಏನ್ ಸಣ್ಣ ಹುಡುಗರಂಗ ಊಟ ಮಾಡ್ತಿ ಏನು ಏನಿ? ಅಯ್ಯ, ಮಾಡಾತನಲ್ಲ ತಂಗಿ, ನಾ ಇಷ್ಟವ ಊಟ ಮಾಡುದ. ಏನ್ ಬೇವ, ಚಂದಗೆ ಊಟನ ಮಾಡುದಿಲ್ಲ ನೀನು, ಅದಕ್ಕೆ ಹಿಂಗದೀನಿ. ನಮ್ಮ ಅತ್ತಿನ ನೋಡ್ಯಾರ ಕಲ್ಕೋ, ಅವ್ರು ಹೆಂಗದಾರ ನೋಡು, ಗುಂಡು ಗುಂಡಗ ಕುಂಬಳಕಾಯಿ ಇಟ್ಟಾರಂಗ. ನೀನು ಅದಿ ಒಣಗಿ ಸೌತಿಕಾಯಿ ಗತೆ. ಬಿಸಿ ಬಿಸಿ ರೊಟ್ಟಿ ಮಾಡಕತ್ರ 2-3 ರೊಟ್ಟಿ ತಿಂದ ಸಜ್ಕ ಉಂಡ ಅನ್ನ ಉಂತಾರ. ನೀ ನೋಡು, ಒಂದ್ ರೊಟ್ಟಿ ಹಚ್ಕೊಂಡ್ ಕಾರ ಒಂದ್ ತಾಸೇ ತಿನ್ನಕತ್ತ. ನನ್ನ ಕುಂಬಳಕಾಯಿ ಅಂತಿ ಏನ್ ನೀ ಮಾಡಿ ಹಾಕೆ ನಾ ಕುಂಬಳಕಾಯಿ ಗತೆ ಆಗೇನ್ ನೋಡ. ನಾ ಮೊದ್ಲಿಗಿಂತನೂ ಚಂದಗೆ ತಿಂದ ಉಂಡ ಹಿಂಗ ಅದನ್ ಗುಂಡ್ ಗುಂಡಗ. ಈಕೇನ್ ಹೆಸರು ಇಡೋದು ನನಗ ಕುಂಬಳಕಾಯಿ ಅಂತ, ಕುಂಬಳಕಾಯಿ ತಾನು. ಛೇ, ಈಗ ಸಿಟ್ ಮಾಡ್ಕೋದ್ರಾಗ ಅರ್ತಿಲ್ಲ, ಹೊಟ್ಟಿ ಮನಗಂಡ್ ಹಸ್ತತಿ, ಮತ್ತಟ ತ್ರಾಸಕತಿ ಎಲ್ಲಿ ಉಸಾಬರಿ. ಮೊದಲ ಊಟ ಮಾಡೋದ್ ನೋಡ್ತಾನಂತ. ತಂಗಿ, ಎಷ್ಟ ಆಗ್ಲಿ ಬೀಗ್ತೇವ, ಅವ್ರನ್ನ ಬಿಟ್ಟ ನಾವು ಅಷ್ಟ ಹಿಂಗೆ ಊಟ ಮಾಡೋದು ನನಗೆ ಯಾಕೋ ಸರಿ ಕಾಣುವತ್ತು. ಒಂದಿಟ್ಟು ಕರಿ, ಇನ್ನೊಂದ್ಸಲ ಹೋಗಿ ಕರೆದು ಬರೋಗ್ ತಂಗಿ. ಯವ್ವ, ಈಗ ನೋಡನ್ ತೆಗಪ್ಪ, ನಾ ಕರೀದ್ಲೇನ ಅವ್ರು ಹೆಂಗ್ ಬರ್ತಾರಂತ ಹೇಳಿ. ಏನ ನೀ ಕರೀದ್ಲೇ ಬರ್ತಾರ? ಅದೇಂಗ ತಂಗಿ? ನೋಡಂತೆ ತಡಿ ಬೇಯವ್ವ, ನಮ್ಮ ಮನೆ ದೇವ್ರ ಸತ್ಯ ನನಗೆ ಗೊತ್ತಿಲ್ಲನ, ನೋಡ್ ನಮ್ಮ ಅತ್ತಿನ ಹೆಂಗ್ ಕರೆಸ್ಕೊತಾನಂತ ಹೇಳಿ. ಹ್ಞೂ ಹ್ಞೂ, ಏನ್ರ ಮಾಡಿವ. ಯವ್ವ, ನೀ ಕಟ್ಕೊಂಡ್ ಬಂದ ಅಡಿಗೆ ಅಂದ್ರ ಕಲ್ಲವ್ವಕ್ಕಾರಿಗೆ, ಲಕ್ಷ್ಮಕ್ಕಾರಿಗೆ, ಮಲ್ಲಕ್ಕಾರಿಗೆ ಭಾಳ ಇಷ್ಟ ಬೇ. ಒಟ್ಟ ನಾ ಊರಿಗೆ ಹೋದ ಸರ್ತಿಕೊಮ್ಮೆ ನನಗೆ ಹೇಗೆ ಕಳಿಸ್ತಾರ, ನಿಮ್ಮ ಒಂದ್ ಕಡೆ ಬೇಸನ್ ಉಂಡಿ ಮಾಡಿಸ್ಕೊಂಬ, ಚಕ್ಲಿ ಮಾಡಿಸ್ಕೊಂಬ, ಅಡಿಗೆ ಕಟ್ಕೊಂಬಂದ್ರ ನಮಗೂ ಒಂದ್ ತಾಟ್ ಹಚ್ಕೊಡುವ ಗಿರ್ಜಕ್ಕ, ಭಾಳ ಚಲೋ ಮಾಡ್ತಾರ ಅವ್ರ ಅಡಿಗೆ ಅಂತ ಹೇಳಿ. ಹೌದಾ ಯವ್ವ, ಹೌದು ಹೇಳ್ತಿರ್ತೀಯಲ್ಲ, ಕೊಡೆವ ಪಾಪ, ಅವ್ರಟ್ ತಿನ್ಲಿ, ನಾಲ್ಕು ಮಂದಿ ಬಾಯಾಗ ಅಡಿಗೆ ಬಿದ್ರ ಚಲೋ ಅಲ್ಲ. ಬಿಟ್ರ ಊರೆಲ್ಲ ಹಂಚ್ತಾಳನು. ಹ್ಞೂ ಬೇವ, ನೆನೆಸೆ 4 ಮಂದಿ ಉಂಡ್ರ ಪುಣ್ಯ ಬರ್ತದಂತ. ಅದಕ್ಕ ಮತ್ತೆ ಯಾರಿಗಾರ ಒಂದ್ 4 ಮನಿಗೆ ಕೊಟ್ಟು ಬಂದ್ಬಿಡ್ತಾನ ಬುತ್ರೊಟ್ಟಿ. ಹ್ಞೂ ಹ್ಞೂ, ಅಷ್ಟೇ ಮಾಡ್ತಂಗಿ. ಅವ್ವನ ನನ್ನ ಸೊಸಿನ ಬುತ್ರೊಟ್ಟಿ ಹನ್ಸಾಕ್ ಕಳ್ಸಿರ್ ಮುಗಿದು ಹೋತ್ರಿ. ಒಂದ್ 3-4 ಸಲ ಹಿಂಗ ಮಾಡ್ಯಾಡ್ರಿವ. ಬುತ್ರೊಟ್ಟಿ ಹನ್ಸಾಕ್ ಕಳ್ಸೋರಾಗ ಮನ್ಯಾಗ ಒಂದ್ ಈಟು ಅಡಿಗೆ ಇಟ್ಕೊದ್ಲಿ ಎಲ್ಲಾನು ಹಂಚ್ ಬಂದ್ ಬಿಡ್ತಾಳ್ರಿ. ಕೇಳಿರ ಒಂದ್ 4 ಮಂದಿ ಊಟ ಮಾಡಿರ ಪುಣ್ಯ ಬರ್ತತ್ ಬಿಡ್ರಿ ಅತ್ತೀರಿ, ಉಣ್ಲ್ರಿ ಅಂತಾಳ್ರಿ. ಮತ್ ಮನಿಗ್ ಬಂದ ಬಿಸಿ ಅಡಿಗೆ ಮಾಡ್ತಾಳ್ರಿ. ಆತ್, ಈಗೇನ್ರ ಕಳಿಸ್ಬಿಟ್ರೆ ಮುಗಿದು ಹೋತ್. ಇದನ್ನಷ್ಟು ಹಂಚಿ ಬಂದ್ಲಂದ್ರ ನಾನು ಇವತ್ತು ಉಪವಾಸ ಕೆಡುತ್ತಾಳಿಕಿ. ಎಲ್ಲಿ ಉಸಾಬರಿ, ಈಗ ಹಂಚೋದ್ರೊಳಗ ಹೋಗಿ ಊಟ ಮಾಡಿ ಬಂದ್ರಾತ್. ಮೊದಲು ಏನಾರ ಪ್ಲಾನ್ ಮಾಡಿ ಮೊದಲು ಅಲ್ಲಿ ಹೋಗಿ ಊಟ ಮಾಡ್ತಾನೆ. <laughs> ಗಿರ್ಜಕ್ಕ ನೋಡೆವ ಹೆಂಗ್ ಕರೆಯಕತ್ತಾರ. ಓರಿ ಅತ್ತೀರಿ, <laughs> ಅಲ್ಲಿ ಕಪಾಟ್ನ್ಯಾಗ ತುಪ್ಪ ಐತಿ, ನಿಮ್ಮ ಅವ್ವಾಗ ಹೋಳಿಗ್ಯಾಗ ತುಪ್ಪ ಹಚ್ಕೊಟ್ಟಿ ಇಲ್ಲ? ಆ ತುಪ್ಪ ಎಲ್ಲ ನಾ ಲಗು ಲಗು ಖಾಲಿ ಮಾಡ್ತಾನಂತೆ ಕಪಾಟ್ನ್ಯಾಗ ಇಟ್ಟಾರು. ಈಗ ಹೆಂಗ್ ಕೇಳಾಕತ್ತಾರ ನೋಡ್ಬೇಕಂತ. ಇರ್ಲಿ ಬಿಡ್ರಿ ಅತ್ತೀರಿ, ಹೋಳಿಗೆ ಅಷ್ಟ ತಿನ್ನತಾಳ್ರಿ. <laughs> ಇದ ಚಾನ್ಸ. ಅಯ್ಯ ತಡಿಯವ, ಹಂಗ ಊಟ ಮಾಡಕ್ ಕೊಟ್ಟಿಯೇನ? ತುಪ್ಪ ಇದ್ದು ಇಲ್ದವ್ರಂಗ ಹಂಗ ಯಾಕೆ ತಿನ್ಬೇಕು ಹೋಳ್ಗಿ? ತಡಿ ತೊಗೊಂಬರ್ತೇನೆ ತಡಿ. ಅಯ್ಯ ತಡೀರವೇನಿ, ಹೋಳ್ಗ್ಯಾಗ ತುಪ್ಪ ಹಾಕು ಅಂತ್ರೆ ಅಂತ್ರಿ. ಕಡಿಕಿಟ್ರ ಬೆಕ್ಕಿನ ಕಾಟ ತುಪ್ಪಕ್ಕಂತ ಹೇಳಿ ಕಪಾಟ್ನಾಗ ಇಟ್ರ ನಮ್ ಗಿರಿಜಕ್ಕ ನೆನಪು ಮಾಡಿ ತಂದೇ ಇಲ್ಲ ನೋಡ್ರಿದ. <laughs> ಬೆಕ್ಕಿನ ಕಾಟ ಅಲ್ರಿ, ಕಡಿಕಿಟ್ರ ಸಸಿ ತಗೊಂಡ್ ತಿಂತಾಳಂತ ಹೇಳಿ ಕಪಾಟ್ನಾಗ ಇಟ್ಟಿರ್ತಾರ್ರಿ. ಈಗ ನೋಡ್ರ ಬೆಕ್ಕಿನ ಸಲುವಾಗಿ ಇಟ್ಟನಂತ ಹೆಂಗ್ ಸುಳ್ಳು ಹೇಳ್ತಾರ ನೋಡ್ರಿ.
ಅಯ್ಯ ಇಲ್ಲ ಹೇಳ್ರಿ ವೈನಿ, ನಮಗೂ ನಾವಷ್ಟ ಊಟ ಉಣ್ಣಾಕ ಬ್ಯಾಸರ ಆಗತೈತ್ರಿ. ಬರ್ರಿ ನೀವು ಊಟ ಮಾಡಿಬಿಡ್ ಬರ್ರಿ ವೈನಿ. <laughs> ಹಂಗಂದ್ರೆ ಆತ್ ತಡ್ರಿವ, ಮತ್ ಪಾಪ ನೀವು ಇಷ್ಟು ಕರೆಯಾಕತ್ತೀರಿ, ನಾ ಹೆಂಗ್ ಬೇಡ ಅನ್ಲಿ. ಗಿರ್ಜಕ್ಕ, ನನಗೂ ಒಂದು ತಾಟ ಹಚ್ಕೊಟ್ಬಿಡುವ ಹಂಗಾರ. <laughs> ಕುಂದರಿ ಅತ್ತೀರಿ, ಹಚ್ಕೊಡ್ತಾನಂತ್ರಿ. <laughs> ನೀವೇನ ಅನ್ರಿ, ನಾಲ್ಕು ಮಂದಿ ಕೂಡ್ಕೊಂಡ್ ಕುಂತ ಉಂಡ್ರನ ಅಡಿಗೆ ರುಚಿ ನೋಡ್ರಿ. ಒಬ್ಬೊಬ್ರ ಕುಂತ ಉಂಡ್ರ ರುಚಿನ ಹತ್ತಾಕಿಲ್ರಿ ಅಡಿಗೆ. ಹೌದ್ರಿ ವೈನಿ, ನಮಗೂ ಹಂಗ ನೋಡ್ರಿ. ಇವ ತಗೋಬೆ, ತುಪ್ಪ ಹಾಕು, ಇದನ್ನ ತಗೋ, ಹಿಡಿ ಇಲ್ಲಿ. ಹ್ಞೂ ತಂಗಿ. ಆಹಾ, ಘಮ ಘಮ ಅನ್ನಕತ್ತತಿ. ನಾನು ಈಗ ಹಾಕೊಂಡ್ ತಿನ್ಬಿಟ್ರತ್. ಗಿರ್ಜಕ್ಕ, ಅಂತ ಇಂತ ಕೈಲೇ ತುಪ್ಪ ಡಿಬ್ಬೆ ಕೈ ಹಾಕ್ಬೇಡವ, ತುಪ್ಪ ಹಾಳಾಕತ್ ನೋಡ. ಅದಕ್ಕೆ ಒಗಾಟ್ಲೆ ಒಂದಿಟ್ಟು ಹಚ್ಕೊಂಡ ಆ ಕಡೆ ಅಡ್ಗೆ ಎಲ್ಲ ಬಿಡಿಸೆ ಸೈಡ್ ಇಡೋದನ್ನ ತಗದ. ಹ್ಞೂ ರೀ ಅತ್ತೀರಿ. ವೈನಿರಿ, ಊಟ ಮಾಡಿದವ್ರ ನಾವು ಊರಿಗೆ ನಡ್ದ ಬಿಡ್ತೇವ್ರಿ ಹಂಗಾರ. ಅಯ್ಯ ಅದ್ಯಾಕ್ರಿ ವೈನಿ, ಇವತ್ತೊಂದಿನ ಇದ್ದ ನಾಳೆ ಹೋಗುಂತ್ರಿ ರೀ. ಹಿಂಗ್ ಬಂದ್ ಹಿಂಗ್ ಹೋಗೋದು ಏನ್ ಚಂದ? ಅಯ್ಯ ಬ್ಯಾಡ್ರಿ ವೈನಿ, ಕಬ್ಬು ಕಟಾವ್ ಮಾಡಕತ್ತಾರಂತ ಹೇಳಿದ್ವಲ್ರಿ. ಸುಮ್ಮನೆ ಇವ್ರಪ್ಪಾಗ ಆಮೇಲೆ ನನ್ನ ಮಗ್ಗ ಗೋಳ್ ಆಕತ್ರಿ, ಮತ್ತು ನನ್ನ ಸೊಸಿಗೇನೋ ಮನ್ಯಾಗ ಒಬ್ಬಕ್ಕಿಗೆ ಭಾಳ ದಗದಕ್ಕತ್ರಿ. ಅದಕ್ಕೆ ನಾವು ನಿಂದ್ರಂಗಿಲ್ರಿ, ಹೋಗೇ ಬಿಡ್ತೇವೆ ತಗೋರಿ. ಅಲ್ಲ, ಇವತ್ತೊಂದಿನ ಉಳಿದ ಬೆಳಿಗ್ಗೆ ಎದ್ದವ್ರ ಹೋಗಿದ್ರ ಆಕಿತ್ರಿ. ಬ್ಯಾಡ ಬ್ಯಾಡ್ರಿ ವೈನಿ, ಮತ್ತೊಮ್ಮೆ ಬೇಕಾದ್ರೆ ಬರ್ತೇವಂತ್ರಿ. ನಾವು ಊಟ ಮಾಡಿದವ್ರ ಹೊತ್ತು ಮುಳುಗುದ್ರಾಗ ಹೋಗೇ ಬಿಡ್ತೇವ್ರಿ. ಮತ್ತು ಗಾಡಿಗಳು ಸಿಗದ್ರ ಪಜ್ಜಿ ತೆಕ್ಕತ್ರಿ, ಎಲ್ಲಿ ಉಸಾಬರಿ. ಹ್ಞೂ ಹ್ಞೂ ಅದು ಕರೆ ಬಿಡ್ರಿ. ಬಸ್ಸ ಪ್ರಿಯ ಅದಾವಂತ ಮನಗಂಡ್ ಗದ್ಲಾಕತ್ತಾವು. ಎಳೆ ಮಾಡೋದು ಆದ್ರ ಊರಿಗೆ ಹತ್ತಾಕ ಬಾ ತಡ ಆಕತ್ರಿ. ಆತ್ ತಗೋರಿ, ಮತ್ತ ನೀವು ಹೋಗತನ ಅನ್ನಕತ್ತೀರಲ್ರಿ, ಮತ್ ನಾ ಏನ್ ಅನ್ನಕ್ ಬರ್ತೈತ್ರಿ. ನಮ್ ಬೀಗರು ಅಡ್ಗಿ ಕಟ್ಕೊಂಬಂದಾರು, ಬರ್ರಿ ಎಲ್ಲರೂ ಊಟ ಮಾಡೋನು. ಕತಿ ನೋಡ್ಕೊಂಬಂದ್ರಲ್ಲ, ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ಗೆ. ನಮ್ಮ ಕತೆಗಳು ಇಷ್ಟ ಆಗ್ತಿದ್ರೆ ಪ್ಲೀಸ್ ನಮ್ಗೆ ಸಪೋರ್ಟ್ ಮಾಡಿರಿ. ಮತ್ತು ನಾವು ಯಾವ ಥರ ಕತೆಗಳನ್ನ ಮಾಡಬೇಕು, ನೀವು ಯಾವ ಥರ ಕತೆಗಳನ್ನ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತೀರಿ ಅಂತ ಕಮೆಂಟ್ ಬಾಕ್ಸ್ನಾಗ ಬರೆದು ಕಳಿಸ್ರಿ. ಅದರಂತ ನಾವು ನಾಳೆಯಿಂದ ವೀಡಿಯೋ ಮಾಡ್ಕೊತ ಹೋಗ್ತೇವಂತ್ರಿ. ಧನ್ಯವಾದಗಳು ಎಲ್ಲರಿಗೂ.